ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳ್ ಗ್ರಾಮದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿಯ ಬ್ರಹ್ಮರಥೋತ್ಸವ ಬಹಳ ಅದ್ದೂರಿಯಾಗಿ ನೆರವೇರಿತು. 9 ದಿನಗಳ ಕಾಲ ನಡೆಯುವ ಈ ಜಾತ್ರೆಗೆ ದಿನಕ್ಕೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾರೆ. ದೇವರಿಗೆ ಮಹಾಮಂಗಳಾರತಿ, ಕಲ್ಯಾಣೋತ್ಸವ, ಧ್ವಜಾರೋಹಣ, ಶಯನೋತ್ಸವ, ಹೂವಿನ ಅಲಂಕಾರ, ಗಂಧದ ಅಲಂಕಾರ, ಅನ್ನ ಸಂತರ್ಪಣೆ ಹಲವು ಬಗೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಗ್ರಾಮದ ಸುತ್ತಮುತ್ತಲಿನ ಸಾವಿರಾರು ಜನರು ಬಂದು ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ಸುಮಾರು ವರ್ಷಗಳಿಂದ ದೇವರ ಕೃಪೆಗೆ ತಮ್ಮ ತನು ಮನ ಧನ ಅರ್ಪಣೆ ಮಾಡಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಈ ಸಮಯದಲ್ಲಿ ಡೈರಿ ಕೃಷ್ಣಪ್ಪ, ವೆಂಕಟೇಶಪ್ಪ, ಚೌಡಪ್ಪ, ಸುಬ್ಬರಾಯಪ್ಪ, ಪುಲಿ ಅಕಲ ಸೀನಾ, ವಾಟರ್ಮ್ಯಾನ್ ಸೀನಾ, ಮೋಹನ್ ಚಿನ್ನಿ, ಜಯಣ್ಣ, ರಾಘವೇಂದ್ರ, ಚಂಗಲರಾಯಪ್ಪ, ಅರ್ಚಕರಾದಂತಹ TR ಕೃಷ್ಣಮೂರ್ತಿರವರು ಮುಂತಾದವರು ಹಾಜರಿದ್ದರು.
ಜನಸಂಖ್ಯೆಯಲ್ಲಿ ಭಕ್ತರು ಬಂದು ದೇವರ ದರ್ಶನವನ್ನು ಮಾಡುತ್ತಾರೆ. ಆ ದರ್ಶನ ಮಾಡಿದಂಥ ಎಲ್ಲರಿಗೂ ಕೂಡ ಊಟ ಉಪಚಾರವನ್ನು ಕೂಡ ದೇವಾಲಯದ ಆಡಳಿತ ಮಂಡಳಿಯವರು, ಧರ್ಮದರ್ಶಿಗಳು ಆಚರಣೆಯನ್ನು ಮಾಡಿರುತ್ತಾರೆ. ಅದೇ ರೀತಿಯಾಗಿ ಈ ಸ್ವಾಮಿಯವರ ವೈಶಿಷ್ಟ್ಯವೇನಪ್ಪ ಅಂತ ಹೇಳಿದ್ರೆ, ಉಗ್ರ ನರಸಿಂಹವಾಗಿರ್ತಕ್ಕಂತಹ ಸ್ವಾಮಿ. ಆ ಉಗ್ರ ನರಸಿಂಹರಾಗಿರ್ತಕ್ಕಂಥ ಸ್ವಾಮಿಯು ತನ್ನ ಪತ್ನಿಯಾಗಿರ್ತಕ್ಕಂತಹ ಲಕ್ಷ್ಮಿಯನ್ನ ತೊಡೆಯ ಮೇಲೆ ಕೂರಿಸುವುದರಿಂದ ಆಕೆ ಶಾಂತ ಸ್ವರೂಪವನ್ನಾಗ್ತಾರೆ. ಹಾಗಾಗಿ ಆ ಶಾಂತ ಸ್ವರೂಪವಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹರು ಕೋರಿದ ಇಷ್ಟಾರ್ಥವೆಲ್ಲವನ್ನೂ ಕೊಡುವಂಥವರು, ತನು ಮನ ಧನವನ್ನು ಕೊಡುವಂಥವರು, ಆಯುಷ್ಯನ್ನು ಕೊಡುವಂಥವರು, ಸತ್ಸಂತಾನವನ್ನು ಕೊಡುವಂಥವರು. ಇಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡಿದರೆ, ಸ್ವಾಮಿಯವರ ದರ್ಶನವನ್ನು ಮಾಡಿದರೆ ಮೋಕ್ಷವು ಪ್ರಾಪ್ತಿಯಾಗುವಂಥದ್ದು. ಎಲ್ಲರ ಕೋರಿಕೆಗಳು ಕೂಡ ಈಡೇರಿಸುವಂತಹ ಒಂದು ಸಾನ್ನಿಧ್ಯ ಯಾವುದಪ್ಪ ಅಂದರೆ ಈ ನಮ್ಮ ಒಂದು ತಾಡಿಗೋಳು ಗ್ರಾಮ. ಈ ಗ್ರಾಮದಲ್ಲಿ ಈ ದಿವಸ ನಮ್ಮ ದೇವಾಲಯದ ಆಡಳಿತ ಮಂಡಳಿ ಎಲ್ಲರ ಆಧ್ವರ್ಯದಲ್ಲಿ ಈ ಒಂದು ನವದಿನ ಸಂಕಲ್ಪ ವಿಜೃಂಭಣೆಯಿಂದ ನಡೆದು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಿ.